Hi hello guys, welcome back to my YouTube channel Ashwini Dinesh one four three YouTube channel. So ಇವತ್ತಿನ ವಿಡಿಯೋದಲ್ಲಿ ನಾಲ್ಕು ತಿಂಗಳ ಗರ್ಭಿಣಿಯರಲ್ಲಿ ಆಗುವಂತಹ ಬದಲಾವಣೆಗಳು, ಹಾಗೆಯೇ ನಾಲ್ಕು ತಿಂಗಳ ಗರ್ಭಿಣಿಯರ ಆಹಾರ ಪದ್ಧತಿ ಹೇಗಿರಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಸಪೋರ್ಟ್ ಮಾಡಿ ಗೈಸ್. ನಾಲ್ಕನೇ ತಿಂಗಳಿಂದ ಆರಂಭವಾಗುವ ಎರಡನೇ ತ್ರೈಮಾಸಿಕದಲ್ಲಿ ಮಗುವಿನ ಬೆಳವಣಿಗೆಯ ಜೊತೆಗೆ ತಾಯಿಯ ದೇಹದಲ್ಲೂ ಹಲವಾರು ಬದಲಾವಣೆಗಳು ಆಗುತ್ತವೆ. ತಾಯ್ತನ ಅನ್ನೋದು ಪ್ರತಿ ಹೆಣ್ಣಿನ ಜೀವನದ ವಿಶೇಷತೆಗಳಲ್ಲೊಂದು. ಒಂಬತ್ತು ತಿಂಗಳ ಕಾಲ ಒಂದಷ್ಟು ಹೊಸ ಬದಲಾವಣೆಗಳಲ್ಲಿಯೂ ಮಗುವಿನ ನಿರೀಕ್ಷೆಯಲ್ಲಿ ಎಲ್ಲವನ್ನು ಖುಷಿಯಿಂದ ಅನುಭವಿಸುತ್ತಾಳೆ. ತನ್ನುಸಿರಿನಿಂದ ಇನ್ನೊಂದು ಜೀವ ಬರುತ್ತಿದೆ ಎನ್ನುವುದೇ ಆಕೆಯ ಸಂಭ್ರಮಕ್ಕೆ ಮಿತಿ ಇಲ್ಲದಂತೆ ಮಾಡುತ್ತದೆ. ಪ್ರತಿದಿನ ಪ್ರತಿ ತಿಂಗಳು ಕಳೆದಂತೆ ದೇಹದಲ್ಲಿ ಹಲವಾರು ರೀತಿಯ ಹೊಸ ಹೊಸ ಬದಲಾವಣೆಗಳು ಆಗುತ್ತಿರುತ್ತವೆ. ಮಗುವಿನ ಬೆಳವಣಿಗೆಯ ಹಂತವನ್ನು ಪ್ರತಿ ಕ್ಷಣ ಆಕೆ ಅನುಭವಿಸಿ ಆನಂದಿಸುತ್ತಾಳೆ. ಮೊದಲ ಮೂರು ತಿಂಗಳು ಭ್ರೂಣದ ಬೆಳವಣಿಗೆಯ ಹಂತದಲ್ಲಿರುವ ಕಾರಣ ಒಂದಷ್ಟು ಅನಾರೋಗ್ಯ ಸಮಸ್ಯೆಗಳು ಎದುರಾಗುತ್ತವೆ. ನಂತರ ಎರಡನೇ ತ್ರೈಮಾಸಿಕದಲ್ಲಿ ಮಗುವಿನ ಮಗುವು ಹಂತ ಹಂತವಾಗಿ ಬೆಳವಣಿಗೆ ಆಗುತ್ತದೆ. ಎರಡನೇ ತ್ರೈಮಾಸಿಕ ಮುಗಿಯುವಷ್ಟರಲ್ಲಿ ಅಂಗಾಂಗಗಳು ರಚನೆಯಾಗಿರುತ್ತವೆ. ಈ ಸಂದರ್ಭದಲ್ಲಿ ತಾಯಿಯು ಊಹಿಸಲಾಗದಷ್ಟು ದೇಹದಲ್ಲಿ ಬದಲಾವಣೆಯಾಗುತ್ತದೆ. ಎರಡನೇ ತ್ರೈಮಾಸಿಕದ ಆರಂಭ. ಎರಡನೇ ತ್ರೈಮಾಸಿಕವು ಹದಿನಾಲ್ಕನೇ ವಾರದಲ್ಲಿ ಶುರುವಾಗುತ್ತದೆ. ಇಪ್ಪತ್ತೇಳನೇ ವಾರದ ಅಂತ್ಯದವರೆಗೂ ಇರುತ್ತದೆ. ಎರಡನೇ ತ್ರೈಮಾಸಿಕವು ಆ ಪ್ರೆಗ್ನೆನ್ಸಿಯ ನಾಲ್ಕು, ಐದು ಮತ್ತು ಆರನೇ ತಿಂಗಳನ್ನು ಒಳಗೊಂಡಿದೆ. ಎರಡನೇ ತ್ರೈಮಾಸಿಕದಲ್ಲಿ ಮಗುವಿನ ಅಂಗಾಂಗಗಳು ರಚನೆಗೊಂಡು ದೊಡ್ಡದಾಗಿ ಬೆಳೆಯಲು ಆರಂಭಿಸುತ್ತದೆ. ಆಗ ಈ ಬದಲಾವಣೆಗಳು ಮುಖ್ಯವಾಗಿ ತಾಯಿಯಲ್ಲಿ ಕಾಣಿಸಿಕೊಳ್ಳುತ್ತದೆ. ದೇಹದ ತೂಕ ಹೆಚ್ಚಾಗುತ್ತದೆ. ನಾಲ್ಕನೇ ತಿಂಗಳು ಆರಂಭವಾದಂತೆ ಮಗುವಿನ ಗಾತ್ರ ದೊಡ್ಡದಾಗುತ್ತದೆ. ಆಗ ತಾಯಿಯ ದೇಹದ ತೂಕ ಕೂಡ ಹೆಚ್ಚಾಗುತ್ತದೆ. ಮಗುವಿನ ಆರೋಗ್ಯ ಸಂಪೂರ್ಣವಾಗಿ ತಾಯಿಯ ಮೇಲೆ ಅವಲಂಬಿತವಾಗಿರುತ್ತದೆ. ಆದ್ದರಿಂದ ತಾಯಿಯ ದೇಹದ ತೂಕ ಹೆಚ್ಚಾಗುತ್ತದೆ. ದೇಹದ ತೂಕ ಮಗುವಿನ ಗಾತ್ರದ ಅನುಸಾರವಾಗಿ ಹೆಚ್ಚಾಗುತ್ತದೆ. ನೆಕ್ಸ್ಟ್, ಹೊಟ್ಟೆಯ ಗಾತ್ರ ದೊಡ್ಡದಾಗುತ್ತದೆ. ನಾಲ್ಕರಿಂದ ಆರು ತಿಂಗಳ ಒಳಗೆ ಮಗುವಿನ ಅಂಗಾಂಗಗಳು ಸಂಪೂರ್ಣವಾಗಿ ಬೆಳವಣಿಗೆಯಾಗುತ್ತವೆ. ಈ ವೇಳೆ ತಾಯಿಯ ಹೊಟ್ಟೆಯ ಗಾತ್ರ ಕೂಡ ದೊಡ್ಡದಾಗುತ್ತದೆ. ಅದೇ ರೀತಿ ಹೊಟ್ಟೆಯಲ್ಲಿ ಮಗುವಿನ ಸುತ್ತ ಇರುವ ನೀರಿನ ಅಂಶ ಮತ್ತು ಮಾಸ್ ಬೆಳವಣಿಗೆಯಾಗುತ್ತದೆ. ಎರಡನೇ ತ್ರೈಮಾಸಿಕ ಕಳೆಯುವಷ್ಟರಲ್ಲಿ ಮಗುವಿನ ಬೆಳವಣಿಗೆ ಒಂದು ಹಂತಕ್ಕೆ ಬಂದಿರುತ್ತದೆ. ಹೀಗಾಗಿ ಎರಡನೇ ತ್ರೈಮಾಸಿಕದಲ್ಲಿ ತಾಯಿ ಮತ್ತು ಮಗುವಿನ ನಡುವೆ ಒಂದು ದೊಡ್ಡ ಹಂತದ ಬದಲಾವಣೆಯಾಗಿರುತ್ತದೆ. ನೆಕ್ಸ್ಟ್, ಮಗುವಿನ ಆರೋಗ್ಯದ ಬಗ್ಗೆ ತಿಳಿದುಕೊಳ್ಳಬಹುದು. ಸಾಮಾನ್ಯವಾಗಿ ಇಪ್ಪತ್ತರಿಂದ ಇಪ್ಪತ್ನಾಲ್ಕು ವಾರದೊಳಗೆ ಅನಾಮಲಿ ಸ್ಕ್ಯಾನ್ ಎಂದು ಮಾಡಲಾಗುತ್ತದೆ. ಇದರಲ್ಲಿ ಮಗುವಿನ ಬೆಳವಣಿಗೆಯ ಬಗ್ಗೆ ಸಂಪೂರ್ಣ ಚಿತ್ರಣ ಗೊತ್ತಾಗುತ್ತದೆ. ಐದು ತಿಂಗಳ ನಂತರದ ಸ್ಕ್ಯಾನಿಂಗ್ನಲ್ಲಿಯೇ ಮಗುವಿನ ಯಾವುದೇ ನ್ಯೂನ್ಯತೆಗಳಿದ್ದರೆ ತಿಳಿಯುತ್ತದೆ. ಇಪ್ಪತ್ನಾಲ್ಕು ವಾರದಲ್ಲಿ ಈ ಸ್ಕ್ಯಾನಿಂಗ್ ಮಾಡುವುದರಿಂದ ಹೃದಯ ಸಂಬಂಧಿ ಕಾಯಿಲೆ ಮತ್ತು ಇತರ ನ್ಯೂನತೆಗಳ ಬಗ್ಗೆ ತಿಳಿದುಕೊಳ್ಳಬಹುದು. ಒಂದು ವೇಳೆ ಮಗುವಿನ ಜನನದಿಂದ ಅಪಾಯವಾಗುವಂತಿದ್ದರೆ ಅಂತಹ ಸಂದರ್ಭಗಳಲ್ಲಿ ಗರ್ಭಪಾತ ಮಾಡುವ ಬಗ್ಗೆ ಯೋಚಿಸಲಾಗುತ್ತದೆ. ತಾಯಿ ಮತ್ತು ಮಗುವಿನ ಸುರಕ್ಷತೆಗಾಗಿ ಇಪ್ಪತ್ನಾಲ್ಕನೇ ವಾರದವರೆಗೂ ಕೂಡ ಗರ್ಭಪಾತ ಮಾಡುವ ಅವಕಾಶವಿರುತ್ತದೆ. ನೆಕ್ಸ್ಟ್, ನಾಲ್ಕು ತಿಂಗಳ ಗರ್ಭಿಣಿಯರ ಆಹಾರ ಪದ್ಧತಿ ಹೇಗಿರಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ನಾಲ್ಕು ತಿಂಗಳ ಗರ್ಭಿಣಿಯರು ಎಂತಹ ಆಹಾರವನ್ನು ಸೇವಿಸಬೇಕು, ಎಂತಹ ಆಹಾರವನ್ನು ಸೇವಿಸುವುದರಿಂದ ತೊಂದರೆಗಳಾಗುತ್ತದೆ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಸಿಹಿ. ಗರ್ಭಿಣಿಯರು ಅತಿಯಾಗಿ ಸಿಹಿಯನ್ನು ಸೇವಿಸಿದರೆ ಮಧುಮೇಹ, ಮೂತ್ರಕೋಶದ ರೋಗಗಳು, ಸ್ಥೂಲಕಾಯ ಇವೆಲ್ಲವೂ ಕಾಣಿಸಿಕೊಳ್ಳುತ್ತದೆ. ಹುಳಿಯನ್ನು ಹೆಚ್ಚು ಸೇವನೆ ಮಾಡುವುದರಿಂದ ಚರ್ಮ ಹಾಗೂ ಕಣ್ಣುಗಳಿಗೆ ಸಂಬಂಧಿಸಿದ ಸಮಸ್ಯೆಗಳು ಕಾಡಬಹುದು. ಉಪ್ಪಿನ ಸೇವನೆಯನ್ನು ಹೆಚ್ಚು ಮಾಡಿದರೆ ಬಿಳಿ ಕೂದಲು, ಚರ್ಮ ಸುಕ್ಕುಗಟ್ಟುವ ಸಾಧ್ಯತೆ ಇದೆ. ಹಲ್ಲುಗಳ ಬೆಳವಣಿಗೆ ಸರಿಯಾಗಿ ಆಗದೇ ಇರಬಹುದು. ಖಾರದ ಸೇವನೆ ಹೆಚ್ಚಾದರೆ ವೀರ್ಯ ದೋಷ ಹೆಚ್ಚಾಗುವ ಸಾಧ್ಯತೆ ಇದೆ. ಕಹಿ ಸೇವನೆ ಮಾಡಿದರೆ ಊತ, ದುರ್ಬಲತೆ, ಜೀರ್ಣಶಕ್ತಿಯಲ್ಲಿ ಕೊರತೆ ಮುಂತಾದ ಸಮಸ್ಯೆಗಳಾಗುತ್ತವೆ. ತಾಯಿ ಪ್ರೆಗ್ನೆನ್ಸಿ ಟೈಮಲ್ಲಿ ಯಾವ ಆಹಾರವನ್ನು ಹೆಚ್ಚಾಗಿ ಸೇವಿಸುತ್ತಾಳೋ ಅದೆಲ್ಲದಕ್ಕೂ ಅದರದ್ದೇ ಆದ ಅಡ್ಡ ಪರಿಣಾಮಗಳಾಗುವ ಸಾಧ್ಯತೆ ಇರುತ್ತದೆ. ಊಟದಲ್ಲಿ ಸಮತೋಲನವನ್ನು ಕಾಯ್ದುಕೊಳ್ಳಬೇಕು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾಲ್ಕು ತಿಂಗಳ ಗರ್ಭಿಣಿಯರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಸಪೋರ್ಟ್ ಮಾಡಿ guys. Okay friends, take care, bye bye.